ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಚಂದ್ರಶೇಖರ್ ಹಡಪದ್ ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನಲ್ಲಿ ದಿನಾಂಕ 21-8-2024ರಂದು ತಮ್ಮ ಮಗಳಾದ ಅಪೂರ್ವ ಹುಟ್ಟುಹಬ್ಬದ ಪ್ರಯುಕ್ತ ನೀಲಮ್ಮ ಕಾಲೋನಿಯಲ್ಲಿ ಮಕ್ಕಳಿಗೆ ಕಾಪಿ, ಪೆನ್ಸಿಲ್, ಅಂಕಲಿಪಿ, ಚಾಕ್ ಪೀಸ್, ಪಾಟಿ ಮತ್ತು ಚಾಕ್ ಪೆನ್ಸಿಲ್ ಮತ್ತು ಚಾಕ್ಲೇಟ್ ಕೊಡುವುದರ ಮೂಲಕ ತಮ್ಮ ಮಗಳ ಅಪೂರ್ವ ಹುಟ್ಟುಹಬ್ಬವನ್ನು ಅತ್ಯಂತ ಸರಳ ರೀತಿಯಲ್ಲಿ ಆಚರಣೆ ಮಾಡಿದ್ದಾರೆ. ಚಂದ್ರಶೇಖರ್ ಹಡಪದವರು ಸಿರವಾರ ತಾಲೂಕಿನ ಹಡಪ ಸಮಾಜ ಅಧ್ಯಕ್ಷರಾಗಿದ್ದು, ಅವರು ತಮ್ಮ ಮಗಳ ಹುಟ್ಟುಹಬ್ಬವನ್ನು ಸ್ಥಳೀಯ ಶಾಲೆಯಲ್ಲಿ ಮಕ್ಕಳಿಗೆ ಉಚಿತವಾಗಿ ಈ ಒಂದು ಪಠ್ಯಪುಸ್ತಕಗಳ ವಿತರಣೆ ಮೂಲಕ ಸರಳ ರೀತಿಯಲ್ಲಿ ಮಗಳ ಆಚರಣೆಯನ್ನು, ಹುಟ್ಟುಹಬ್ಬದ ಆಚರಣೆಯನ್ನು ಆಚರಿಸಿದರು. ಮತ್ತು ಮಗಳ ಹೆಸರಿನಲ್ಲಿ ಪೂಜಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಒಂದು ಕಾರ್ಯಕ್ರಮ ಮಗಳ ಹುಟ್ಟುಹಬ್ಬದ ಒಂದು ಮಾದರಿಯಾಗಬೇಕೆಂತೇಳಿ ಸ್ಥಳೀಯ ಶಾಲೆಯ ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕಗಳನ್ನು ಕೊಟ್ಟು ಸರಳ ರೀತಿಯಲ್ಲಿ ಆಚರಿಸಿದ್ದಾರೆ. ಈ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯವನ್ನು ಎಲ್ಲರಿಗೂ ಪ್ರಸಾರ ಮಾಡುವ ಮೂಲಕ ನಮ್ಮ ಹಡಪ ಸಮಾಜದ ಅಧ್ಯಕ್ಷರು ಚಂದ್ರಶೇಖರ್ ಹಡಪದವರು ಸರಳ ಹುಟ್ಟುಹಬ್ಬ ಆಚರಣೆಯ ಈ ಸಂದರ್ಭದಲ್ಲಿ ಅವಳ ಮಗಳ ಭವಿಷ್ಯ ಉಜ್ವಲವಾಗಲಿ ಮತ್ತು ಅವರ ಮಗಳ ಮುಂದಿನ ಭವಿಷ್ಯ ಉನ್ನತ ಉನ್ನತ ಹುದ್ದೆಗಳಿಗೆ ಹೋಗಿ ಮತ್ತು ಶಿಕ್ಷಣದಲ್ಲಿ ಅತಿ ಉನ್ನತ ಸ್ಥಾನಗಳನ್ನು ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದು ಇಡೀ ಸಮಾಜಕ್ಕೆ ಒಳ್ಳೆಯ ಹೆಸರು ತರಲಿ ಅಂತೇಳಿ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗವು ಹಾರೈಸುತ್ತದೆ. ಮತ್ತು ಈ ವರದಿಯನ್ನು ಪ್ರಸಾರ ಮಾಡುವಂತೆ ಚಂದ್ರಶೇಖರ್ ಹಡಪದ್ ಅಧ್ಯಕ್ಷರು, ಹಡಪದ್ ಸಮಾಜ, ಶಿರ್ವಾರ್ ತಾಲೂಕು, ರಾಯಚೂರು ಜಿಲ್ಲೆಯವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು.